ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆ ಫಲಿತಾಂಶ ಘೋಷಣೆ ಆದ ಬಳಿಕ ಜೆ ಡಿ ಎಸ್ಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಈಗ ಜೆ ಡಿ ಎಸ್ ಪಕ್ಷದ ಪ್ರಭಾವಿ ನಾಯಕ ಕಾಂಗ್ರೆಸ್ ಪಕ್ಷದ ಕದವನ್ನು ತಟ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು ಅನ್ನೋ ಚರ್ಚೆಗಳು ಶುರುವಾಗ್ತಾ ಇದೆ. ಜೆ ಡಿ ಎಸ್ ಪಕ್ಷದ ಹಾಲಿ ಕೋರ್ ಕಮಿಟಿ ಅಧ್ಯಕ್ಷರು ಆಗಿರುವಂತಹ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದಾ ಅನ್ನೋ ಚರ್ಚೆ ಮೈಸೂರು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು. ಸಿದ್ದರಾಮಯ್ಯನವ್ರನ್ನ ದಸರಾ ಉದ್ಘಾಟನೆ ದಿನವೇ ಚಾಮುಂಡಿ ಬೆಟ್ಟದಲ್ಲಿ ಜಿ ಟಿ ದೇವೇಗೌಡರು ಆಡಿ ಹೊಗಳುತ್ತಾರೆ. ಅವತ್ತು ಸಿದ್ದರಾಮಯ್ಯನವರ ಪರವಾಗಿ ಬಹುಪರ ಕೇಳ್ತಾರೆ. ಸಿದ್ದರಾಮಯ್ಯ ಏನು ತಪ್ಪು ಮಾಡೋರೆ ಅಂತ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಸಿದ್ದರಾಮಯ್ಯ ಏನು ತಪ್ಪು ಮಾಡಿದ್ದಾರೆ ಅಂತ ರಾಜೀನಾಮೆ ಕೇಳ್ತಾ ಇದ್ದೀರಿ. ಎಫ್ ಐ ಆರ್ ಆದ ತಕ್ಷಣವೇ ರಾಜೀನಾಮೆ ಕೊಟ್ಬಿಡ್ಬೇಕಾ? ಎಫ್ ಐ ಆರ್ನ ಮೋಸದಿಂದ ಎಫ್ ಐ ಆರ್ ಹಾಕಿಸ್ತಾರೆ, ಸುಳ್ಳು ಕಂಪ್ಲೇಂಟ್ಗಳನ್ನು ಕೊಟ್ಟು. ಎಫ್ ಐ ಆರ್ ಬಿದ್ದ ತಕ್ಷಣವೇ ರಾಜೀನಾಮೆ ಕೊಟ್ಬಿಡ್ಬೇಕು ಅನ್ನಂಗಿದ್ದಿದ್ರೆ ವಿಧಾನಸೌಧದ ಒಳಗಡೆ ಇರುವಂಥ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳಲ್ಲಿ ಮುಕ್ಕಾಲು ಭಾಗ ರಾಜೀನಾಮೆ ಕೊಡಬೇಕಾಗಿತ್ತು. ಕುಮಾರಸ್ವಾಮಿಯವರು ರಾಜೀನಾಮೆ ಕೊಡಬೇಕು, ಅಶೋಕು ರಾಜೀನಾಮೆ ಕೊಡಬೇಕು. ಅವ್ರು ಕೊಡ್ತಾರಾ ಅಂತೇಳಿ ಜಿ ಟಿ ದೇವೇಗೌಡರು ದಸರಾ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಭರ್ಜರಿ ಬ್ಯಾಟಿಂಗ್ ಮಾಡ್ತಾರೆ. ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳ್ತಿರೋರು ಮೊದಲು ನೀವುಗಳು ರಾಜೀನಾಮೆ ಕೊಡಿ ಅಂದರೆ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಲಿ, ಅವ್ರ ಮೇಲೆ ಎಫ್ ಐ ಆರ್ ಇದೆ, ಕ್ರಿಮಿನಲ್ ಕೇಸ್ ದಾಖಲಾಗಿದೆ, ಅವ್ರು ರಾಜೀನಾಮೆ ಕೊಡದೆ ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೇಳಿದ್ರೆ ಹೆಂಗೆ ಅಂತೇಳಿ ಅವತ್ತು ಸಿದ್ದು ಪರವಾಗಿ ಮಾತನಾಡ್ತಾರೆ. ಅವತ್ತೇ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹತ್ತಿರವಾದರು, ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾರೆ ಅನ್ನೋ ಚರ್ಚೆ ಶುರುವಾಗಿತ್ತು. ಈಗ ಮೂರು ಕ್ಷೇತ್ರಗಳ ಉಪಚುನಾವಣೆ ಬಳಿಕ ಸಿ ಎಂ ಇಬ್ರಾಹಿಂ ಮತ್ತು ಜಿ ಟಿ ದೇವೇಗೌಡರು ನಾವು ಮೂರನೇ ಶಕ್ತಿಯನ್ನು ಹುಟ್ಟಾಕ್ತೀವಿ ಅಂತೆಲ್ಲ ಓಡಾಡ್ತಿದ್ದಾರೆ. ಆದರೆ ಅವ್ರ ಕೈಲಿ ಮೂರನೇ ಶಕ್ತಿಯನ್ನು ಹುಟ್ಟಾಕಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ಅಷ್ಟು ಸುಲಭದ ಮಾತಲ್ಲ. ಎಂತೆಂಥ ಘಟಾನುಘಟಿ ನಾಯಕರ ಕೈಲೇ ಮೂರನೇ ಶಕ್ತಿನ ಉಳಿಸ್ಕೊಳ್ಳೋಕ್ಕಾಗಿಲ್ಲ ಕರ್ನಾಟಕದಲ್ಲಿ. ಇವ್ರು ಏನು ಮಾಡ್ತಾರೆ, ಸುಮ್ಮನೆ ಏನೋ ಒಂದು ಮಾತಾಡ್ತಾ ಇದ್ದಾರೆ. ಆದರೆ ಕಟ್ಟ ಕಡೆಯದಾಗಿ ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು. ಸಿದ್ದರಾಮಯ್ಯನವ್ರು ಎಸ್ ಅಂತ ಹೇಳಿದ್ರೆ ಸಿ ಎಂ ಇಬ್ರಾಹಿಂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೇರಬಹುದು ಅಷ್ಟೇ. ಮೂರನೇ ಶಕ್ತಿಯೆಲ್ಲ ಅಷ್ಟು ಸುಲಭ ಅಲ್ಲ ಅನ್ನೋ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು. ಆದರೆ ಜಿ ಟಿ ದೇವೇಗೌಡರ ವಿಚಾರದಲ್ಲಂತೂ ಅವರು ಎಲ್ಲ ಕಾಂಗ್ರೆಸ್ ಸೇರೋದು ಪಕ್ಕಾ ಆಗಿದೆ. ಹೀಗಾಗಿನೇ ಅವರು ಮತ್ತೆ ನೇರವಾಗಿ ಜೆ ಡಿ ಎಸ್ ನಾಯಕರ ವಿರುದ್ಧ ಗುಟ್ರಾಗ್ತಾ ಇದ್ದಾರೆ, ದೇವೇಗೌಡರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಕುಮಾರಸ್ವಾಮಿ, ಸಾರಾ ಮಹೇಶ್ ಯಾರನ್ನೂ ಬಿಡ್ತಾ ಇಲ್ಲ, ಎಲ್ಲರ ವಿರುದ್ಧನೂ ಗುಟ್ರಾಗ್ತಾ ಇದ್ದಾರೆ. ನಿಖಿಲ್ನ ನಿಲ್ಲಿಸಬೇಡಿ ಅಂತ ನಾನು ಅಷ್ಟು ಹೇಳಿದೆ, ಯೋಗೇಶ್ವರ್ಗೆ ಟಿಕೆಟ್ ಕೊಡಿ, ಗೆಲ್ತೀವಿ, ಮೈತ್ರಿ ಅಭ್ಯರ್ಥಿ ಮಾಡಿ ಅಂತ ಹೇಳಿದ್ರು ಕೇಳಲಿಲ್ಲ. ಅನ್ಯಾಯವಾಗಿ ನಿಖಿಲ್ ಟಿಕೆಟ್ ಕೊಟ್ಟು ಸೋಲಿಸ್ಬಿಟ್ರು ಅಂತೇಳಿ ಜಿ ಟಿ ದೇವೇಗೌಡರು ಮಾತನಾಡಿದ್ರು. ಅದಾದ ನಂತರ ಸಾರಾ ಮಹೇಶ್ ವಿರುದ್ಧ ಏಕವಚನದಲ್ಲೇ ಮಾತನಾಡಿದ್ರು. ನಾನು ಈ ಹಿಂದೆಯೇ ಕಾಂಗ್ರೆಸ್ ಪಕ್ಷ ಸೇರಬೇಕು ಅನ್ನೋ ರೀತಿಯಲ್ಲಿತ್ತು, ಆದರೆ ದೇವೇಗೌಡರು ನಮ್ಮ ಮನೇಲಿ ಬಂದು ನೀವಿರಲೇಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಉಳ್ಕೊಂಡೆ. ದೇವೇಗೌಡರು ಮುಖ ನೋಡ್ಕೊಂಡು ನಾವು ಉಳ್ಕೊಂಡಿದ್ದು. ಕುಮಾರಸ್ವಾಮಿ ಅವ್ರನ್ನ ನೋಡಿ ನಾನು ಜೆ ಡಿ ಎಸ್ನಲ್ಲಿ ಉಳ್ಕೊಳ್ಳಿಲ್ಲ, ದೇವೇಗೌಡರೇ ನಮ್ಮ ಮನೆಗೆ ಬಂದರು.
ಅವರು ನನಗೆ ಹೇಳಿದ್ದಕ್ಕೆ ನಾನು ದೇವೇಗೌಡರ ಮುಖ ನೋಡಿ ಅಂಥ ಹಿರಿಯರಿಗೋಸ್ಕರ ನಾನು ನನ್ನ ಜೆ ಡಿ ಎಸ್ ಪಕ್ಷದಲ್ಲಿ ಉಳ್ಕೊಂಡೆ ಅನ್ನೋ ಮಾತನ್ನು ಹೇಳ್ತಾರೆ. ಹೀಗಾಗಿ ಈಗ ಜೆ ಡಿ ಎಸ್ ಪಕ್ಷದ ಪ್ರಬಲ ವಿಕೆಟ್ ಪತನವಾಗುವ ಎಲ್ಲ ಸಾಧ್ಯತೆ ದಟ್ಟವಾಗ್ತಾ ಇದೆ. ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಪಕ್ಷವನ್ನು ಸೇರ್ಬೋದು. ಯಾಕಂದರೆ ಪದೇ ಪದೇ ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾನೆ ಇದ್ದಾರೆ. ಸಿದ್ದರಾಮಯ್ಯನವರ ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ತಾರೆ. ಮೈಸೂರು ಮಹಾರಾಜರನ್ನು ಬಿಟ್ಟರೆ ಮೈಸೂರನ್ನು ಅತಿ ಹೆಚ್ಚು ಅಭಿವೃದ್ಧಿ ಮಾಡಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ಮೊನ್ನೆನೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರವನ್ನು ಆಡಿ ಹೊಗಳ್ತಾರೆ. ಒಳ್ಳೆ ಕೆಲಸ ಮಾಡೋದಕ್ಕೆ ಜನ ಓಟ್ ಹಾಕಿದ್ದಾರೆ ಅವರಿಗೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನು ನೋಡ್ತಿದ್ರೆ ಜಿ ಟಿ ದೇವೇಗೌಡರು ಕಾಂಗ್ರೆಸ್ಗೆ ಸೇರೋದು ಬಹುತೇಕ ಫಿಕ್ಸ್. ಆದರೆ ಈಗ ಅವರು ಸೇರೋದಕ್ಕಾಗಲ್ಲ, ಯಾಕಂದರೆ ಕಾನೂನಿನ ತೊಡಕಾಗತ್ತೆ. ಹೀಗಾಗಿ ಅವರು ಎಲೆಕ್ಷನ್ ಟೈಮ್ನಲ್ಲಿ, ಅಂದರೆ ಮುಂದಿನ ಸಾರ್ವತ್ರಿಕ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಬೋದು, ಇಲ್ಲ ರಾಜೀನಾಮೆ ಕೊಟ್ಟು ಸೇರಬೇಕಾಗತ್ತೆ. ರಾಜೀನಾಮೆ ಕೊಟ್ಟು ಸೇರೋದು ಅಷ್ಟು ಸುಲಭದ ಮಾತಲ್ಲ, ಮತ್ತೆ ಎಲೆಕ್ಷನ್ ಫೇಸ್ ಮಾಡಬೇಕಾಗತ್ತೆ. ಹೀಗಾಗಿ ಅವರು ಎಲೆಕ್ಷನ್ ಟೈಮ್ನಲ್ಲೇ ಕಾಂಗ್ರೆಸ್ ಪಕ್ಷವನ್ನು ಸೇರ್ಬೋದು. ಅಲ್ಲಿವರೆಗೂ ಕಾಂಗ್ರೆಸ್ನವರ ಜೊತೆ ಹೊಂದಾಣಿಕೆಯಿಂದ ಹೋಗ್ತಾರೆ, ಸಿದ್ದರಾಮಯ್ಯನವರ ಜೊತೆ ಚೆನ್ನಾಗಿ ಮುನ್ ರಾಜಕೀಯದಲ್ಲಿ ಮುಂದುವರಿತಾರೆ. ಹೀಗಾಗಿ ಅವರು ಜೆ ಡಿ ಎಸ್ ಪಕ್ಷ ಬಿಡೋದು ಖಚಿತ ಅನ್ನೋ ಮಾತು ಕೇಳಿ ಬರ್ತಿರೋದು ನಿಜಕ್ಕೂ ಇದು ದಳಪತಿಗಳಿಗೆ ಮರ್ಮಾಘಾತ ಅಂತಲೇ ಹೇಳ್ಬೋದು. ಯಾಕಂದರೆ ಜಿ ಟಿ ದೇವೇಗೌಡರು ಸಣ್ಣ ಲೀಡ್ರ್ ಆದರೂ ಕೂಡ ಅವರ ಕ್ಷೇತ್ರದಲ್ಲಿ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಹಿಡಿತವನ್ನು ಹೊಂದಿದ್ದಾರೆ, ಸಾಕಷ್ಟು ಬೆಂಬಲಿಗರನ್ನು ಹೊಂದಿದ್ದಾರೆ. ಅವರಲ್ಲಿ ಹಿಂದೂ ಮುಸ್ಲಿಮನ ಭೇದ ಭಾವನೂ ಇಲ್ಲ, ಮುಸಲ್ಮಾನ ಅಭಿಮಾನಿಗಳು ಕೂಡ ಅವರಿಗಿದ್ದಾರೆ. ಹೀಗಾಗಿ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟರೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಗೆ ಹೊಡೆತ ಬೀಳತ್ತೆ ಅನ್ನೋ ಒಂದು ಚರ್ಚೆ ಕೂಡ ಇದೆ. ಆದರೆ ಈ ಜಿ ಟಿ ದೇವೇಗೌಡರ ಮಾತನ್ನ ಅಷ್ಟು ಸುಲಭವಾಗಿ ನಂಬೋದಕ್ಕೂ ಆಗಲ್ಲ ಅಂತ ಕೆಲವರು ಹೇಳ್ತಾರೆ. ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯನವ್ರನ್ನ ಹೊಗಳುತ್ತಿದ್ದಂಥ ಜಿ ಟಿ ದೇವೇಗೌಡರು ಓ ಕಾಂಗ್ರೆಸ್ಸಿಗೆ ಸೇರ್ಬೋದು, ಚಾಮುಂಡೇಶ್ವರಿಯಿಂದ ಅವರೇ ಕಾಂಗ್ರೆಸ್ ಅಭ್ಯರ್ಥಿ ಆಗ್ಬೋದು ಅನ್ನೋ ಅಷ್ಟರ ಮಟ್ಟಿಗೆ ಚರ್ಚೆ ಆಯಿತು. ಸಡನ್ನಾಗಿ ಜಿ ಟಿ ದೇವೇಗೌಡರು ಪ್ಲೇಟ್ ಚೇಂಜ್ ಮಾಡಿದ್ರು. ದೇವೇಗೌಡರು ನಮ್ಮ ಮನೆಗೆ ಬಂದ್ಬಿಟ್ರು, ನಾನು ದೇವೇಗೌಡರಿಗೋಸ್ಕರ ಜೆ ಡಿ ಎಸ್ಸಲ್ಲೇ ಉಳ್ಕೋತೀನಿ, ಇನ್ನು ಜೆ ದೇವೇಗೌಡರು ಇರೋ ತನಕ ನಾನು ಎಲ್ಲೂ ಹೋಗಲ್ಲ ಅಂತ ಹೇಳಿದ್ರು. ಈಗ ಮತ್ತೆ ಅವರು ಜೆ ಡಿ ಎಸ್ ವಿರುದ್ಧನೇ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ಜಿ ಟಿ ದೇವೇಗೌಡರ ಮಾತನ್ನು ಕೂಡ ನಂಬೋಕ್ಕಾಗಲ್ಲ ಅಂತ ಎಷ್ಟೋ ಜನ ಹೇಳಿರೋದುಂಟು. ಒಂದಂತೂ ಆದರೆ ಒಂದಂತೂ ಸತ್ಯ, ಜಿ ಟಿ ದೇವೇಗೌಡರು ಇವತ್ತು ಅವರ ಪಕ್ಷದ ನಾಯಕರ ವಿರುದ್ಧನೇ ತಿರುಗಿ ಬಿದ್ದಿದ್ದಾರೆ. ಮುಂದಿನ ರಾಜಕೀಯ ಜೀವನದಲ್ಲಿ ಅವರು ಏನು ಬೇಕಾದರೂ ತೀರ್ಮಾನ ತಗೋಬೋದು, ಜೆ ಡಿ ಎಸ್ನಿಂದ ದೂರ ಆದರೂ ಅಚ್ಚರಿ ಪಡಬೇಕಿಲ್ಲ ಅನ್ನೋ ಮಾತು ಮೈಸೂರು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರೋದು.